ಈ ಕಾರ್ಯಕ್ರಮದ ಪ್ರಾಯೋಜಕರು.
ಸರ್, ಬಿಂದು.
ಆಹ್, ಬಿಂದು.
ರಾಮ ಭಕ್ತರ ಸರ್ಕಾರಗಳ ಎಲ್ಲ ಕಡೆನೂ ಕೂಡ ರಜೆಯನ್ನು ಕೊಟ್ಟಿದ್ದೇವೆ. ರಾಮ ಭಕ್ತರ ರಾಮನ ಹೆಸರಿನಲ್ಲಿ ರಾಮನ ಇಟ್ಕೊಂಡು ರಾಮನ ಬಗ್ಗೆ ಶ್ರದ್ಧೆ ಇಲ್ಲದೆ ಇದ್ದವರು ಕೊಟ್ಟಿಲ್ಲ.
ಎಲ್ಲ ರಾಜಕೀಯ ಮಾಡ್ತಾ ಇದೆಯಾ?
ಇಡೀ ದೇಶಾದ್ಯಂತ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿಯಾಗಿದೆ. ಮರ್ಯಾದಾ ಪುರುಷೋತ್ತಮ ರಾಮನಿಗೆ ನಾಲ್ಕುನೂರು ವರ್ಷಗಳ ನಂತರ ಅವನಿಗೆ ಸಿಗಬೇಕಾದಂಥ ನೆಲೆ ಸಿಕ್ಕಿದೆ ಅಂತ ಜನ ಭಾಳ ಭಕ್ತಿ ಭಾವದಿಂದ ಆ ಕ್ಷಣವನ್ನು ಎದುರು ನೋಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರ ಅದಕ್ಕೆ ಸ್ಪಂದಿಸ್ತಾ ಇಲ್ಲ, ಜನರ ಭಾವನೆಗಳಿಗೆ ಸ್ಪಂದಿಸ್ತಾ ಇಲ್ಲ ಅಂತಂದರೆ ಇವರಿಗೆ ರಾಮಭಕ್ತಿಗಿಂತ ಓಟಿನ ರಾಜಕಾರಣದ ಮುಖ್ಯ ಆಗಿದೆ ಅಂತ ಅನಿಸ್ತದೆ. ರಾಮ ಭಕ್ತರ ಸರ್ಕಾರಗಳ ಎಲ್ಲ ಕಡೆನೂ ಕೂಡ ರಜೆಯನ್ನು ಕೊಟ್ಟಿದ್ದೇವೆ. ರಾಮ ಭಕ್ತರ ರಾಮನ ಹೆಸರಿನಲ್ಲಿ ರಾಮನ ಇಟ್ಕೊಂಡು ರಾಮನ ಬಗ್ಗೆ ಶ್ರದ್ಧೆ ಇಲ್ಲದೆ ಇದ್ದವರು ಕೊಟ್ಟಿಲ್ಲ.
ಎಲ್ಲ ರಾಜಕೀಯ ಮಾಡ್ತಾ ಇದೆಯಾ?
ಇಡೀ ದೇಶಾದ್ಯಂತ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿಯಾಗಿದೆ. ಮರ್ಯಾದಾ ಪುರುಷೋತ್ತಮ ರಾಮನಿಗೆ ನಾಲ್ಕುನೂರು ವರ್ಷಗಳ ನಂತರ ಅವನಿಗೆ ಸಿಗಬೇಕಾದಂಥ ನೆಲೆ ಸಿಕ್ಕಿದೆ ಅಂತ ಜನ ಭಾಳ ಭಕ್ತಿ ಭಾವದಿಂದ ಆ ಕ್ಷಣವನ್ನು ಎದುರು ನೋಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರ ಅದಕ್ಕೆ ಸ್ಪಂದಿಸ್ತಾ ಇಲ್ಲ, ಜನರ ಭಾವನೆಗಳಿಗೆ ಸ್ಪಂದಿಸ್ತಾ ಇಲ್ಲ ಅಂತಂದರೆ ಇವರಿಗೆ ರಾಮಭಕ್ತಿಗಿಂತ ಓಟಿನ ರಾಜಕಾರಣದ ಮುಖ್ಯ ಆಗಿದೆ ಅಂತ ಅನಿಸ್ತದೆ.